ನಿಮ್ಮ ನಿರ್ಮಾಣದ ಮೊದಲ ಆ, ಒಂದು ಶಾರ್ಟ್ ಮೂವಿ ಇವತ್ತು ಬಿಡುಗಡೆ ಆಗಿದೆ. ತುಂಬಾ ವಿಭಿನ್ನವಾಗಿ ಏನೋ ಸ್ಪೆಷಲ್ ಅನ್ಸ್ತಾ ಇದೆ, ಅದ್ರ ಬಗ್ಗೆ.
ಮೊದಲನೇದಾಗಿ ಗೋಸ್ಟ್ the ದೆವ್ವ ಇವತ್ತು ಸ್ಕ್ರೀನಿಂಗ್ ಆಯಿತು. ಮೊದಲನೇ ಸ್ಕ್ರೀನಿಂಗ್ ಇಲ್ಲಿ. ಯು ಕೆಲಿ ಮುಂಚೆನೇ ಇದು ಪ್ರೀಮಿಯರ್ ಆಗಿತ್ತು, ಬಟ್ ಇಲ್ಲಿ ಇದೇ ಫಸ್ಟ್ ಶೋ ಆಗಿದ್ದು. ಅದಕ್ಕೆ ನೀವು ಮಾಧ್ಯಮ ಮಿತ್ರರೆಲ್ಲರೂ ಬಂದು ನಿಮ್ಮ ಒಂದು ಸಹಕಾರ ನೀಡಿ ಇಷ್ಟೊಂದು ಸಪೋರ್ಟ್, ಪ್ರೀತಿ, ವಿಶ್ವಾಸ ಕೊಟ್ಟಿದ್ದೀರಾ. ಅದಕ್ಕೆ ತುಂಬ ತುಂಬ ಧನ್ಯವಾದಗಳು. ಇಷ್ಟು ವರ್ಷ ಇಂಡಸ್ಟ್ರೀಲಿ ಬರೀ ನಟನೆ ಅಥವಾ ಇದಕ್ಕೆ ಸಂಬಂಧಪಟ್ಟಂಥ ಕೆಲಸಗಳು ಮಾಡ್ತಿದ್ದೆ. ಆದರೆ ಯಾವಾಗಲೂ ನನ್ನಲ್ಲೊಂದು ಇದಿತ್ತು, ಬೇರೆ ಇನ್ನೇನಾದರೂ ಮಾಡಬೇಕು, ಟ್ರೈ ಮಾಡಬೇಕು, ಅಟೆಂಪ್ಟ್ ಮಾಡಬೇಕು ಅಂತ. ಸೊ ಅದೇ ಟೈಮಲ್ಲಿ ಓಕೆ, ಈ ನಿರ್ಮಾಪಕಿ ಆದರೆ ಒಂದು ಮಟ್ಟಕ್ಕೆ ಈ ಥರ ಒಂದು ಚಿಕ್ಕ ಪುಟ್ಟ ಸಿನಿಮಾ ಮಾಡುವಷ್ಟು ಕೆಪಾಸಿಟಿ ನನಗಿದೆ, ದೊಡ್ಡ ದೊಡ್ಡ ಸಿನಿಮಾಗೆಲ್ಲ ಕೈ ಹಾಕುವಷ್ಟು ಬೆಳೆದಿಲ್ಲ. ಸೊ ಓಕೆ, ಟ್ರೈ ಮಾಡೋಣ. ಜೊತೆಗೆ ಆ ಸಬ್ಜೆಕ್ಟ್ ನನಗೊಂಥರ ಟಾಪಿಕ್ ಸೈಕ್ಲಾ ಸೈಕಲಾಜಿಕಲ್ ಥ್ರಿಲ್ಲರ್, ಅದು ಬಂದು ನನ್ನ ನನಗೆ ಸ್ವಲ್ಪ ಇಷ್ಟವಾದಂಥ ಒಂದು ಜಾನರ್. ಸೊ ಹಾಗಾಗಿ ಇದೊಂದು ಅಟೆಂಪ್ಟ್ ಮಾಡಿದ್ದು.
ಒಂದು ವೇಳೆ ಈಗ ದೊಡ್ಡ ಸಿನಿಮಾ ಮಾಡ್ತಾ ಇದ್ದೀನಿ, ದೊಡ್ಡ ನಿರ್ಮಾಪಕಿ ಆಗ್ತಾ ಇದ್ದೀನಿ ಅಂದ್ರೆ ಯಾರಿಗೆ ಮಾಡ್ಬೇಕು, ಯಾರಿಗೆ ಹಣ ಹಾಕ್ಬೇಕು ಅನ್ನೋ ಆಸೆ ಇದೆ ನಿಮಗೆ?
ಹಾಗಲ್ಲ, ನಿಮ್ಮ ಬಾಯಿ ಹರಕೆಯಿಂದ ಹಂಗಾಗ್ಲಿ. ಆದರೆ ಮೊದಲನೇ ಆದ್ಯತೆ ಬಂದು ಒಳ್ಳೆ ಕಥೆ ಇರಬೇಕು. ಪ್ರಾಬಬ್ಲಿ ಗೊತ್ತಿಲ್ಲ, ಮತ್ತೆ ಯಾವ್ದಾದ್ರು ಒಳ್ಳೆ ಕಾದಂಬರಿನ, ನಮ್ಮ ಕನ್ನಡದ ಕಾದಂಬರಿಯನ್ನು ಆಯ್ಕೆ ಮಾಡಿಕೊಂಡು ಮತ್ತೆ ನಮ್ಮ ಹಿ ಏಯ್ಟೀಸಲ್ಲಿ, ಅರ್ಲಿ ನೈಂಟೀಸಲ್ಲಿ ಅಥವಾ ಇನ್ನೂ ಹಿಂದೆ ಎಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇತ್ತಲ್ಲ, ಆ ಥರ ಒಂದು ಒಳ್ಳೆ ಕಥೆ ಇರುವಂಥ ಸಿನಿಮಾ ಮಾಡಬೇಕು ಅನ್ನೋ ಆಸೆ. ಈಗ ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ ಅಂತಲ್ಲ, ಆದರೆ ಕಾ ಕಾದಂಬರಿ ಆಧಾರಿತ ಸಿನಿಮಾಗಳು ತುಂಬ ಕಮ್ಮಿ ಆಗಿದೆ. ಸೊ ಮತ್ತೆ ಅದು ಅದೊಂದು ರಿವೈವ್ ಮಾಡ್ಬೋದು.
ಮ್ಯಾಮ್, ಕನ್ನಡ ನಾಡು ನುಡಿ ನೆಲ ಅಂತ ಬಂದಾಗ ನೀವು ಆ ನಲವತ್ತೈದು ವರ್ಷಕ್ಕೂ ಹೆಚ್ಚು ಕಾಲ ನಮಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟು ಆ ಒಂದು ಅಪ್ಪಟ ಕನ್ನಡ ಕಲಾವಿದೆ ನೀವು.
ಹ್ಞೂ
ಸೊ ಕನ್ನಡ ಭಾಷೆ ಅಂತ ಬಂದಾಗ ಕಮಲ್ ಹಾಸನ್ ಅವರ ವಿಚಾರ ಗಮನಿಸ್ತಾ ಇದ್ದೀರಾ ನೀವು, ಕ್ಷಮೆ ಕೇಳೋದೇ ಇಲ್ಲ ಅನ್ನೋ ರೀತಿ ಮಾತಾಡ್ತಿದ್ದೆ, ಅದು ಕನ್ನಡಿಗರ ಆಕ್ರೋಶಕ್ಕೂ ಕೂಡ ಕಾರಣ ಆಗಿದೆ. ನೀವು ಕನ್ನಡಿಗಳಾಗಿ ಏನ್ ಹೇಳೋದಕ್ಕೆ ಇಷ್ಟ?
ನಾನು ಆಗಲೇ ಹೇಳ್ದಾಗೆ ನಮ್ಮ ನಾಡು ನುಡಿ ಬಗ್ಗೆ ಈ ಥರ ಯಾರಾದರೂ ಮಾತಾಡಿದರೆ ಅದು ತಪ್ಪು. ಅದನ್ನು ಖಂಡಿತ ನಾವು ಒಪ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತ್ಕೋಬೇಕು. ಮೇ ಬಿ ಅವ್ರಿಗೆ ನಮ್ಮ ಈ ದಾಖಲೆಗಳು ಇದೆಲ್ಲ ಏನಿದೆಯೋ ತೋರಿಸಿ ಅವ್ರಿಗೊಂದು ಸ್ವಲ್ಪ ತಿಳಿ ಹೇಳಬಹುದು.
ಮ್ಯಾಮ್, ಶಿವಣ್ಣನವ್ರನ್ನ ಸುಮ್ಮನೆ ತಗೊಂಡ್ಬರ್ತಿದ್ದಾರೆ ಕೆಲವರು, ಅದು ಎಲ್ರಿಗೂ ನೋವಾಗಿದೆ. ಪಾಪ ಅವ್ರು ಆರೋಗ್ಯವಾಗಿ ಇರಲಿ ಅಂತ ಎಲ್ಲರೂ ಬಯಸೋದು, ಬಟ್ ಯಾಕೆ ಅವ್ರನ್ನ ಇಂಟರ್ಫಿಯರ್ ಮಾಡ್ತಿದ್ದಾರೆ ಅಂತೇಳಿ ಒಂದಷ್ಟು ಜನ ಬೈತಿದ್ದಾರೆ, ಒಂದಷ್ಟು ಜನ ಅವ್ರ ಮೇಲೆ ಗರಂ ಆಗಿರುವಂಥದ್ದು. ಇದ್ರ ಬಗ್ಗೆ ಮ್ಯಾಮ್?
ನಾನು ನಾನು ಆಗಲೇ ಹೇಳ್ದಂಗೆ ಪೂರ್ತಿ ನಾನು ನೋಡಿಲ್ಲ. ಈ ಏನಂತಾರೆ, ಈ ವಾದ ವಿವಾದ ನಡೀತಾನೇ ಇದೆ, ಚರ್ಚೆಗಳು ನಡೀತಾನೇ ಇದೆ. ಸೊ ಯಾವುದೋ ಒಂದು ರ್ಯಾಂಡಮ್ ಆಗಿ ನೋಡ್ಬಿಟ್ಟು ನಾನು ಗೊತ್ತಿಲ್ಲದೆ ಮಾತಾಡೋದು ತು ಯಾರ ಬಗ್ಗೆನೇ ಆಗಲಿ ಅಥವಾ ಇದು ಮಾ ಹೇಳೋದು ತಪ್ಪಾಗತ್ತೆ. ಸೊ ನನಗೆ ಅದ್ರ ಬಗ್ಗೆ ಪೂರ್ತಿ ಗೊತ್ತಿಲ್ಲ. So I don't want to comment on that.
Okay, super. ಕ್ಷಮೆ ಕೇಳದೆ ಹೋದ್ರೆ ಮುಂದೆ ನಿಮ್ಮ ನಡೆ ಹೇಗಿರುತ್ತೆ ಅಂತ ಹೇಳಿ ಅವರು ಕನ್ನಡಿಗರ ಕ್ಷಮೆ ಕೇಳದೆ ಹೋದ್ರೆ?
ಆವಾಗ ನೋಡೋಣ, ಮೇ ಬಿ ಕೇಳ್ತಾರೇನೋ, ಯಾಕೆ ಕೇಳಲ್ಲ ಅಂತ ಅನ್ಕೋಬೇಕು, ಕೇಳ್ತಾರೆ ಅಂತ ಅನ್ಕೊಳ್ಳೋಣ. So let everything end on a positive note.
Okay ma'am, thank you ma'am.